Kausalya Supraja Rama ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ.
ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನ, ಬಾಳು ಬೆಳಗಿಸು ಬಾ ದೇವನೇ, ಭಕ್ತರನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನ, ಬಾಳು ಬೆಳಗಿಸುವ ದೇವನೇ, ಭಕ್ತರನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ. ಈ ಜಗದೊಡೆಯಲಿ ನಿತ್ಯ ಪೂಜಿಸುವೆನ, ವರ ಕೇಳೋ ಪ್ರಭು ವರ ಬೇಡುವೆನ. ಆ ಈ ಜಗದೊಡೆಯಲಿ ನಿತ್ಯ ಪೂಜಿಸುವೆನ, ವರ ಕೇಳೋ ಪ್ರಭು ವರ ಬೇಡುವೆನ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನ, ಬಾಳು ಬೆಳಗಿಸುವ ದೇವನೇ, ಭಕ್ತರನ್ನು ಉದ್ಧರಿಸು ಪರಮಾತ್ಮನೇ. ಈ ಜಗದೊಡೆಯಲಿ ನಿತ್ಯ ಪೂಜಿಸುವೆನ, ವರ ಕೇಳೋ ಪ್ರಭು ವರ ಬೇಡುವೆನ.
ಓ, ಈ ಜಗದೊಡೆಯಲ್ಲಿ ನಿತ್ಯ ಪೂಜಿಸುವೆನ, ವರ ಕೇಳು ಪ್ರಭು ವರ ಬೇಡುವೆನ. 10 ಅವತಾರ ಭಗವಾನನು ಮುತ್ತಿನಾರುತಿ ಬೆಳಗುವೆನ, ಬಾಳು ಬೆಳಗಿಸು ಬಾ ದೇವನೇ, ಭಕ್ತರನುದ್ಧರಿಸೋ ಪರಮಾತ್ಮನೇ, ಭಕ್ತರನುದ್ಧರಿಸೋ ಪರಮಾತ್ಮನೇ, ಭಕ್ತರನುದ್ಧರಿಸೋ ಪರಮಾತ್ಮನೇ. ಓ ಮಾತೆ, ಶಿವನ ಸತಿ ಆದ ಪಾರ್ವತಿ ಅಂದು ಶಿವನನ್ನು ಮದುವೆಯಾಗಿ ಷಣ್ಮುಖನಂತ ಮಗನನ್ನು ಹೆತ್ತುಕೊಂಡು ಈ ರಾಕ್ಷಸರನ್ನು ಕೊಂದು ಹಾಕಿದೆ. ಅದರಂತೆ ನಿನ್ನ ಮಗನಂತೆ ನನಗೊಂದು ಮಗವನ್ನು ಕರುಣಿಸ್ತಾಯಿ. ಈ ಕಲಿಯುಗ ರಾಕ್ಷಸರನ್ನು ಕೊಲ್ಲುವಂತ ಶಕ್ತಿ ಆ ನನ್ನ ಮಗನಿಗೆ ಕೊಡು ಅಂತ ನಾನಿನ್ನಲ್ಲಿ ಸರಿಗೊಡ್ಡಿ ಬೇಡ್ಕೋತಾ ಇದ್ದೀನಮ್ಮ.
ಜಯ, ಪರಮ ಪತಿರತಿಯಾದ ನೀನು ಈ ಪರಾಶಕ್ತಿ ಶಾಂತಾದುರ್ಗ ಪೂಜೆಯನ್ನು ಮುಗಿಸಿದೆಯಾ?
ಬನ್ನಿ ಸ್ವಾಮಿ, ಈಗ ತಾನೇ ಈ ತಾಯಿಯ ಪೂಜೆ ಮುಗಿಸಿದೆ. ಬನ್ನಿ, ನಿಮಗೂ ಕೂಡ ಪ್ರಸಾದ ಕೊಡ್ತೀನಿ.
ಎದ್ದೇಳು ಜಯಶ್ರೀ, ಸದಾ ಜಯದ ಹಾದಿಯನ್ನು ಬಯಸುತ್ತಿರೋ ನಿನ್ನ ಕನಸು ನೆನಸಾಗಲಿ. ಕುಸುಮದಂತಿರೋ ನನ್ನ ತಮ್ಮಂದಿರ ಬಾಳು ಬಂಗಾರವಾಗಿ ನಿನ್ನ ಭಕ್ತಿಯಿಂದ ಹಸನಾಗಿ ಈ ಮನೆತನದ ಕೀರ್ತಿ ಬೆಳಗಲಿ.
ಸ್ವಾಮಿ, ಎಂಥ ಶಕ್ತಿಯುತ ಆಶೀರ್ವಾದ ಮಾಡಿದ್ರಲ್ಲ ನೋಡಿ. ನಿಮ್ಮಂತ ಪತಿಯನ್ನು ಪಡಿಬೇಕಾದ್ರೆ ನಾನು ಕೂಡ ಭಾಗ್ಯ ಮಾಡಿರ್ಬೇಕು. ಅದರಂತೆ ಹೇಳಿ, ನಿಮ್ಮ ಯಾವ ಕಟ್ಟಾಜ್ಞೆ ಇದ್ರು ನಾನು ನಡೆಸ್ಕೊಡ್ತೀನಿ, ಅದೇನು ಅಂತ.
ಕಟ್ಟಾಜ್ಞೆ ಇದೆ ಜಯ, ಕಟ್ಟಾಜ್ಞೆ ಇದೆ. ತಮ್ಮನ ಬಾಳು ಹಸನಾಗಲಿ ಅನ್ನೋದನ್ನು ಮರೆತು ತಮ್ಮಂದಿರ ಬಾಳು ಹಸನಾಗಲಿ ಎಂದು ಉಚ್ಚರಿಸಿ ಮರೆತಿದ್ದೆಲ್ಲವನ್ನು ನೆನಪಿಸಿಕೊಂಡೆ ಬಿಟ್ಟೆ.
ಅಂದ್ರೆ ಈ ನಿಮ್ಮ ಮಾತಿನ ಅರ್ಥ?
ಭವ್ಯ ಭಾರತದ ಶ್ರೀಗಂಧ ಕಸ್ತೂರಿ ಕನ್ನಡ ನೆಲದಲ್ಲಿ ನನ್ನ ತಾಯಿ ಅವಳಿ ಮಕ್ಕಳನ್ನು ಹಣದ ಒಂಕಳ ಉರಿಯಿಂದ ಕಿತ್ತಾಗ ಚಟ್ಟನ ಚೀರಿದ ಸಪಳದಲ್ಲಿ ಆಗಾರಿ ಹೋಯ್ತು ಲಲತ್ತ.
ಸ್ವಾಮಿ, ಆ ನಂತರ
ಅಲ್ಲಿಂದ ಬೆಳೆಸಿದ್ದ ನನ್ನಪ್ಪ
ಹೇಳಿ ಸ್ವಾಮಿ, ಆ ನಂತರ ಏನಾಯ್ತು ಅಂತ?
ರೈಲಿನಲ್ಲಿ ಕಳಚಿ ತುಂಡರಿಸಿ ಬಿದ್ದಿತ್ತು ಅಲ್ಲಿ ನನ್ನ ಫಲ.
ಸ್ವಾಮಿ, ಮುಂದೆ ಆ ನಿಮ್ಮ ತಮ್ಮಂದ್ರು ಸಿಗಲಿಲ್ಲವೇನು? ಹೇಳಿ ಏನಾಯ್ತು ಅಂತ.
ನನ್ನ ಆಪ್ತನೊಬ್ಬ ನಾನು ಶಾಲೆಯಿಂದ ಬರುವಾಗ ಅದರಲ್ಲಿ ಒಂದು ಮಗುವಿನ ತಂದು ನನಗೊಪ್ಪಿಸಿದ. ಈಗ ಅವನೇ ಈ ಶಾಂತಿಪುರದ ಕ್ರಾಂತಿ ವೀರ.
ಹಾಗಾದ್ರೆ ಇನ್ನೊಬ್ಬ ಮೈದುನ ವೀರ ಎಲ್ಲಿದ್ದಾನೆ ಸ್ವಾಮಿ?
ಅವನೆಲ್ಲಿದ್ದಾನೋ, ಹೇಗಿದ್ದಾನೋ, ಯಾರ ಕೈಯಲ್ಲಿ ಸಿಲುಕಿದ್ದಾನೋ ನನಗೊಂದು ತಿಳಿಯಲಂತಾಗಿದೆ ಜಯ. 20 ವರ್ಷಗಳ ಕಾಲ ಇದೇ ಚಿಂತೆಯಲ್ಲೇ ನಾ ಬಳಲುತ್ತಿದ್ದೆ. ಅವನು ಜೀವಂತವಾಗಿದ್ದು ನನ್ನ ಸಾವಿನ ಕಡೆಗಾಲಕ್ಕಾದರೂ ನನ್ನ ಕೈ ಸೇರಲೆಂದು ಈ ತಾಯಿಯನ್ನು ಬೇಡಿಕೊಂಡ.
ಸ್ವಾಮಿ, ಈ ನಿಮ್ಮ ಧರ್ಮ ನಿಷ್ಠೆಗೆ ಆ ತಾಯಿ ಒಂದಿಲ್ಲ ಒಂದು ದಿನ ಅಣ್ಣ ತಮ್ಮಂದ್ರನ್ನು ಒಂದು ಮಾಡಿ ಮಾಡ್ತಾಳೆ. ಬನ್ನಿ, ಬಜಾರ್ದಿಂದ ನೀವು ತುಂಬಾನೇ ಸುಸ್ತಾಗಿ ಬಂದಿರಬೇಕು, ವಿಶ್ರಾಂತಿ ಪಡೆದುಕೊಳ್ಳಿರಿ.
ಈ ನಿನ್ನ ಮಾತು ನಿಜ ಜಯ. ಮಾದಾಯಿ ಕಳಸಾ ಬಂಡೂರಿ ನದಿ ಜೋಡಣೆಗೆ ನಮ್ಮೆಲ್ಲ ರೈತರು ಕೂಡಿಕೊಂಡು ರಾಜ್ಯಾದ್ಯಂತ ಬಂದ್ ಕರೆ ಮಾಡಿ ಹೋರಾಟಕ್ಕಿಳಿದಿದ್ದಾರೆ. ಹೀಗಾಗಿ ರೇಟವಿಲ್ಲದ ಮಾರ್ಕೆಟು ಜನರಿಲ್ಲದ ಬಿಕೋ ಎನ್ನುತ್ತದೆ. ರೈತನ ಗೊಂಜಾಳ ಒಣಗಿ ಹೋಯಿತು ಹಾಗೂ ರೈತನ ಹತ್ತಿ ಹಾಳಾಗಿ ಹೋಯಿತು. ರೈತ ತಂದಿರಿಸಿದ ಈರುಳ್ಳಿ ಹಾಗೂ ತೊಗರೆ ಬೆಲೆ ನೆಲ ಕಚ್ಚಿ ಹೋಗಿದೆ. ಮಾರಾಟವಾಗದ ಈರುಳ್ಳಿ ಕೊಳತಿವೆ, ತೊಗರಿಗೆ ಹುಳ ಅಂಟಿಕೊಂಡಿವೆ. ಏನು ಮಾಡುದು ಜಯ ಹೀಗಿದ್ದಾಗ? ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಆಗೋದು ಯಾವಾಗ ಜಯ, ಯಾವಾಗ?
ಸ್ವಾಮಿ, ಮೊದಲೇ 2 ವರ್ಷ ಬರಗಾಲ, ಅಂಥದ್ರಲ್ಲಿ ಬೆಳೆದಿರೋ ಮಾಲು ನೆಲಕ್ಕೆ ಕಚ್ಚಿ ಹೋಗಿರುವಾಗ ರೈತನ ಕಷ್ಟ ಯಾರು ಕೇಳ್ತಾರೆ ಸ್ವಾಮಿ?
ಈ ನಿನ್ನ ಮಾತು ನಿಜ ಜಯ. ಅದಕ್ಕಾಗಿ ಜಯಶ್ರೀ ಹೀಗೆ ನಡೆದಿದೆ ಈ ಮಾದಾಯಿ ಎಂಬ ಮಹಾಯುದ್ಧ. ಇದಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳೇ ಒಪ್ಪಂದ ನೀಡಿ ನದಿ ಜೋಡಣೆ ಮಾಡದೆ ಹೋದರೆ ಆ ನೀರಿಗಾಗಿ ರಕ್ತಪಾತ ಹೋಗುತ್ತದೆ. ನಮ್ಮ ರೈತರೆಲ್ಲರೂ ಒಗ್ಗಟ್ಟಿನಿಂದ ಆ ಬಿಕ್ಕಟ್ಟನ್ನು ಎದುರಿಸಲು ಈಗಲೂ ಸಿದ್ಧರಾಗಿ ನಿಂತಿದ್ದಾರೆ.
ಸ್ವಾಮಿ, ಅದಕ್ಕಂತೆ ಆ ನರಗುಂದರಲ್ಲಿರುವ ಆ ಚಳುವಳಿ ಮತ್ತೆ ಶುರು ಮಾಡಿದ್ರೆ ಆಗುದಿಲ್ಲವೇನು?
ಆ ಮಾದಾಯಿ ಕಳಸ ಬಂಡೂರಿ ನೀರು ಬರೋವರೆಗೆ ನಮ್ಮ ರೈತರ ಹೋರಾಟ ನಿಲ್ಲುವುದೇ ಇಲ್ಲ. ನಮ್ಮ ರೈತರ ಹೋರಾಟ ನಿಂತ ನೀರಲ್ಲ, ಹರಿವ ನದಿ ಇದ್ದಂತೆ. ಒಂದು ವೇಳೆ ಹಾಲದ ಮರವನ್ನು ಅಲಗಾಡಿಸಬಹುದು, ಆದರೆ ಈ ರೈತರ ನಿಲುವನ್ನು ಅಲಗಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಸ್ವಾಮಿ, ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದರೆ ಹೋಯ್ತು. ಅದರಂತೆ ನೀವು ಬಂದು ತುಂಬಾ ಹೊತ್ತಾಯ್ತು, ಸ್ವಲ್ಪನಾದ್ರೂ ಪ್ರಸಾದ ಸ್ವೀಕರಿಸುವಂತ ಬನ್ನಿ.
ನಿಲ್ಲ ಚಿನ್ನ, ಅಡಕೆ ಕೆಡದರೆ ಹೋಯಿತು, ಮಡಕೆ ಒಡೆದರೆ ಹೋಯಿತು. ಈ ಪ್ರೀತಿ ಎಂಬ ಬಟ್ಟ ಬಯಲಲ್ಲಿ ಮಡಕೆ ಹೊಡೆಯುವ ಮುನ್ನ ಹಾಡಿ ಮನ ತನಿಸಿಕೊಳ್ಳೋಣವಾ.
ಆಗ್ಲಿ ಸ್ವಾಮಿ, ನಿಮ್ಮ ಆಸೆಂತೆ ನಾನು ಹಾಡಿ ಕುಣಿತೀನಿ.
ಪ್ರಿಯತಮೇ ಓ ಪ್ರಿಯತಮೇ ಪ್ರಿಯತಮೇ ಓ ಪ್ರಿಯತಮೇ ನನಗಾಗಿ ನಿನಗಾಗಿ ಕೊನೆವರೆಗೂ ಬದುಕಬೇಕು. ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡುವ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ಸರಿಯಾಗೆ.
ನೀನು.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
I love you.
ಸಿಹಿ ಮುತ್ತಿನ ಕಾಣಿಕೆ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸೌಂದರ್ಯ ಸುರಸುಂದರಿ. ಸುಲೋಕದ ಸುರಮದಾಗಿದೆ.
I
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಸ್ವಾಮಿ, ಪ್ರಸಾದ ಮಾಡುವರಂತೆ ಬನ್ನಿ.
ತಮ್ಮ ಬಂದ ನಂತರ ಒಟ್ಟಿಗೆ ಮಾಡ್ತಿದ್ದೇವಲ್ಲ.
ನೋಡಿ, ಅವನು ಚಕ್ಕಡಿ ರೇಸಿಗೆಂದು ಹೋಗಿದ್ದಾನೆ. ಹಾಗೂ ಅಲ್ಲಿ ನೋಡಿ, ಅವನೇ ಬಂದ್ಬಿಟ್ಟ.
ಇಲ್ಲ ಇಲ್ಲ, ಬರ್ರಿ.
ಹಿಡ್ಕೊರಿ, ಆಯ್ದಲ್ಲ ಹಿಡ್ಕೊರಿ. ಅಣ್ಣ ಅತ್ತಿಗೆ.
ತಮ್ಮ ಈಗ ಬಂದಿನಪ್ಪ ಜಾತ್ರೆ ಮುಗಿಸಿಕೊಂಡು.
ಹೌದಣ್ಣ, ಈಗಲೇ ಬಂದೆ.
ಏನಿವೆಲ್ಲ ನಿನ್ನ ಕೈಯಲ್ಲಿ ಬೆಳ್ಳಿ ಕಪ್ಪು ಬಂಗಾರದ?
ಇವು ಎಲ್ಲ ಚಕ್ಕಡಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಬಹುಮಾನವನ್ನ.
ಅಂದ್ರೇನಪ್ಪ, ಚಕ್ಕಡಿ ರೇಸಿಗೆಂದು ಹೋದು ಎಲ್ಲರನ್ನು ಸೋಲಿಸಿ ನೀನು ಗೆದ್ದು ಬಂದಿರುವೆಯಾ?
ಹೌದು ಅತ್ತಿಗೆ, ಸುಖದ ಸುಪ್ಪತ್ತಿಗೆಯಲ್ಲಿ ಈ 75 ಹಳ್ಳಿಗಳ ಎಲ್ಲವೂ ನನ್ನ ಅಧೀನದಲ್ಲಿದೆ ಎಂದು ಕೊಬ್ಬಿನಿಂದ ಮೆರೆಯುತ್ತಿರುವ ದೇವೇಗೌಡನ ಎತ್ತುಗಳಿಗೆ ನನ್ನ ಎತ್ತುಗಳಿಗೆ ನೇರ ಓಟ ನಡೆದಾಗ ನನ್ನ ಚಕ್ಕಡಿದೊಂದು ಕೀಲ ಜಿಗಿದು ಚಕ್ಕಡಿ ಬೀಳುವಂತೆ ಮಾಡಿದರು. ಆದರೂ ಈ ಕೆಚ್ಚದೆಯ ಕ್ರಾಂತಿ ವೀರ ನಿನ್ನ ಮೈದುನ ಚಟ್ಟನೆ ಕೆಳಗೆ ಜಿಗಿದು ಬಿದ್ದ ಕೀಲಗಾಲಿಗೆ ಜೋಡಿಸಿಕೊಂಡು ರಾಯಣ್ಣ ಎಂಬ ಹೆಸರಿನ ಎತ್ತಿನ ದುಬ್ಬ ಚಪ್ಪರಸಿ ಲಕ್ಷ್ಮಣ ಎಂಬ ಹೆಸರಿನ ಬಾಲ ಎತ್ತಿದಾಗ ಆಗ ನನ್ನೆರಡೂ ಎತ್ತುಗಳು ನೆತ್ತಿಯ ಮೇಲೆ ಬಾಲ ಎತ್ತಿಕೊಂಡು 10 ಸೆಕೆಂಡಿನಲ್ಲಿ ಆ ಮುತ್ತಿನ ಮಾರ್ಗ ಮುಟ್ಟಿ ಈ ಪ್ರಥಮ ಸ್ಥಾನ ಗೆದ್ದ ಬಿಟ್ಟುವಮ್ಮ.
ಸಂತೋಷ ಸಹೋದರ, ಸಂತೋಷ. ನಿನಗೆ ನಾನು ಅಣ್ಣನಾಗಿ ಹುಟ್ಟಿ ಬಂದಿದ್ದು ಜನ್ಮ ಜನ್ಮ ಸಾರ್ಥಕವಾಯಿತು. ಬಾ ಸಹೋದರ. ಸಹೋದರ, ಏನು ನಿನ್ನ ಕೊರಳಲ್ಲಿ ಮಿಂಚುವತೈತ, ಎಷ್ಟು ದೊಡ್ಡದಿದೆ?
ಅದೊಂದು ವಿಚಿತ್ರ ಸಂಗತಿಯನ್ನ. ಆ ದುರಂಕಾರಿ ಸಾಹುಕಾರ ತನ್ನ ಎತ್ತುಗಳ ಸೋತ ಮತ್ತಿನಲ್ಲಿ ತನ್ನ ಸೇಡನ್ನು ಗುರಿಯಾಗಿಸಿಕೊಂಡು ಅಂದೇ ಸಾಯಂಕಾಲ ನಡೆದ ಕುಸ್ತಿ ಸ್ಪರ್ಧೆಯಲ್ಲಿ ನನ್ನ ಹೆಸರುಗೊಂಡೆ ಕಡೆ ಕುಸ್ತಿಗೆ ಬರಬೇಕೆಂದು ಕಣಕ್ಕಿನ ರಣಕಳುವುದಸೆ ನನಗೆ ಸೊಟ್ಟು ಹೊಡೆಸಿದ್ದ.
ಹೌದೇ? ಆಗ ನೀ ಏನು ಮಾಡಿದೆ?
ನನ್ನ ವೀರ ಬಜರಂಗಿ ದೇವ ಮಾರುತಿಯನ್ನು ಸ್ಮರಿಸಿಕೊಂಡು ಅನ್ನ ಅತ್ತಿಗೆರಾದ ನೀವಿಟ್ಟ ಕೈ ತೊತ್ತು ನೆನೆದುಕೊಂಡು ಆ ಸೇಡಿಗೆ ಪ್ರತಿ ಸೇಡೆಂಬ ಸೊಟ್ಟು ಹೊಡೆದು ತಕ್ಷಣ ಕಣಕ್ಕೆ ನುಗ್ಗಿ ಆ ಮಲ್ಲ ಬಗ್ಗೆ ನನ್ನ ಕೈ ಹಿಡಿಯುವಷ್ಟರಲ್ಲಿ ಆ ವೀರ ಮಲ್ಲನ ಸೊಲ್ಲನ್ನೇ ಅಡಗಿಸಿ ಕೆಡವಿ ಅವನ ಎದೆಯ ಮೇಲೆ ಕಾಲಿಟ್ಟು ಈ ತೈತ ಪಡೆದಿದ್ದ ನನ್ನ ಈ ನಿನ್ನ ಸೋದರ.
ಬಪ್ಪರೆ ಕ್ರಾಂತಿವೀರ ಬಪ್ಪರೆ, ಈ ಶಾಂತಿ ಎಂಬ ಸುರನಗರದಲ್ಲಿ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂಬುದನ್ನು ಮರೆತು ನಾವೇ ಪುಂಡರೆಂದು ಚೆಂಡು ತಿರುಮೆರುತ್ತಿರುವ ಆ ಪುಂಡರಿಗೆ ತಕ್ಕ ಪಾಠ ಕಲಿಸಿಬಿಟ್ಟಿ. ಆದರೆ ನ್ಯಾಯವೇ ನನ್ನುಸಿರೆಂದು ಬದುಕಿ ಬಾಳಿ ಈ ಶಾಂತಿಪುರಕ್ಕೆ ಭಂಗ ತರದ ತಲೆ ಎತ್ತಿ ಬದುಕುತ್ತಲೆಂದೇ ನನಗೆ ಮಾತು ಕೊಡಪ್ಪ.
ಒಂದೇ ಕಣ್ಣ, ನಿನಗಾಗಿ ಸಾವಿರ ಮಾತನ್ನಾದರೂ ನಡೆಸಿಕೊಡುತ್ತೇನೆ, ಕೇಳಿಗ. ನಿತ್ಯ ಬೆಳಗುವ ಸೂರ್ಯ ಚಂದ್ರರ ಸಾಕ್ಷಿಯಾಗಿ, ಪಂಚಮಹಾಭೂತಗಳ ಸಾಕ್ಷಿಯಾಗಿ, ಶ್ರೀರಾಮಚಂದ್ರನಿಗೆ ಮಾತು ಒಂದೇ ಎಂಬಂತೆ ಈ ನಿನ್ನ ತಮ್ಮನ ಮಾತು ಒಂದೇ ಅಣ್ಣ. ಕನ್ನಡದ ನೆಲದ ಜಲದ ವಿಷಯದಲ್ಲಿ ಯಾವನಾದರೂ ವಿಷ ಬೆರೆಸಿ ಅದನ್ನು ಪರಕೀಯರ ಸ್ವತ್ತಾಗಿಸಲು ಮುಂದಾದರೆ ನಾ ಪರಶುರಾಮನಾಗಿ ಕೊಡ್ಲೆ ಹಿಡಿದು ಅವನ ಕಾಲನ್ನೇ ಕಡಿತಾನೆ.
ನಿತ್ಯ ಸತ್ಯದ ತಲೆಯ ಮೇಲೆ ಕಾಲಿಟ್ಟು ಅಸತ್ಯವೇ ನನ್ನುಸಿರೆಂದು ಮುತ್ತೈದೆಯರ ಮುಂಗುರುಳಿಗೆ ಕೈ ಹಾಕಲು ಬಂದರೆ ಹಾಕಿದ ಅವನ ಕೈಯನ್ನೇ ಕತ್ತರಿಸಿ ಬಿಡುತ್ತೇನೆ. ಬಡವರ ಆಸ್ತಿ ನೊಂಗೆ ಸುಮಂಗಲಿಯರ ಅಂಗ ಸುಖ ಬಯಸಿ ಈ ಶಾಂತಿ ಪೂರ್ವವನ್ನೇ ಅಶಾಂತಿ ಮಾಡಿದ ಬಂಡರ ಚಂಡು ಹಾರಿಸಿ ಅವರ ರಕ್ತ ಕುಡಿತೇನೆ. ಸತ್ಯ ಧರ್ಮ ನ್ಯಾಯಕ್ಕೆ ತಲೆಬಾಗಿ ನಿನ್ನ ಹೆಸರು ತರದಿದ್ದರೆ ನಾ ನಿನ್ನ ಸೋದರ ಈ ಶಾಂತಿಪುರದ ಕ್ರಾಂತಿ ವೀರನೇ ಅಲ್ಲ. ಇದು ನಿನ್ನ ಪಾದದ ನೆಗು ಸತ್ಯ.
ಎದ್ದೇಳು ಸಹೋದರ, ನೀನು ನನ್ನ ತಮ್ಮನಾಗಿ ಜನಿಸಿ ಬಂದಿದ್ದು ನನಗಾವ ಜನ್ಮದ ಪುಣ್ಯವೋ ನಾ ಕಾಣೆ. ಬಾ, ನೀನು ಗೆದ್ದ ಬಂದ ಸಂಭ್ರಮದಲ್ಲಿ ಎದೆ ಹುಬ್ಬಿಸಿ ಹಾಡುವ ನನ್ನೊಂದಿಗೆ.
ಕೂಡಿ ಬಾಳಿದ ಮನೆ ನಂದ ದೀಪ, ನಮ್ಮ ಮನೆಯಲ್ಲಿ ದಿನವೋ ಚೈತ್ರವೇ, ಬೆಳದಿಂಗಳ ಪ್ರೀತಿ ಕಲಕಲ ಸಾತವೇ. ನಮ್ಮ ಮನೆಯಲ್ಲಿ ದಿನವೋ ಚೈತ್ರವೇ, ಬೆಳದಿಂಗಳ ಪ್ರೀತಿ ಕಲಕಲ ಸಾತವೇ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಕಲು ಸಾಧ್ಯವೇ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಕಲು ಸಾಧ್ಯವೇ. ಹೆಜ್ಜೆ ನಿನ್ನ ಸವಿಗೂಡಿದೆ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ಮನೆಯಲ್ಲಿ ದಿನವೋ ಚೈತ್ರವೇ, ಬೆಳದಿಂಗಳ ಪ್ರೀತಿ ಕಲಕಲ ಸಾತವೇ.
ಲ ಲ ಲ ಲ ಲ ಲ ಲ ಲ ಲ ಲ.
ಪ್ರೀತಿಯ ವಾಸೆ ಕಣ್ಣಿನ
ಕಣ್ಣೇಡು ಇರಬಹುದು ನೋಟಗಳೊಂದೇ ಅಲ್ಲವೇ, ರೂಪಗಳು ಏಳೇಳು ದೇಹ ಒಂದೇ ಅಲ್ಲವೇ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಬಂಧ ಅನುಬಂಧ ಸ್ವರ್ಗವಿನ ಶುಭಹಾದೆ
ಲಲಲಾಲಲಾಲಲಾಲಲಾಲಲಾಲ.
ನಮ್ಮ ಬಂಧ ಅನುಬಂಧ ಸ್ವರ್ಗವಿನ ಶುಭಹಾದೆ
ಕಣ್ಣೇಡು ಇರಬಹುದು ನೋಟಗಳಂತೆ ಅಲ್ಲವೇ, ರೂಪಗಳು ಏಳೇಳು ದೇಹ ಒಂದೇ ಅಲ್ಲವೇ.
ಈ ಜೀವನ ಸಂಜೀವಿನಿ ಹಸಿದಾಗ ಅನ್ನ, ದಣಿದಾಗ ನೀರು, ತೊಡಗಿದ ಮೇಲೆ ಈ ಚಂದವೋ, ಈ ಚಂದವೋ. ಭೂಮಿ ತಾಯಿ ತವರಿನ ಸಿರಿ ಹಂಚಿಕೊಂಡು ತಿಂತೆ ಚಂದವೋ. ಆಗಿದ್ದರೆಲ್ಲ ಚಿಕ್ಕ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ, ಹಾಲು ಸಕ್ಕರೆ ಬೆಲ್ಲ, ಏನೇ ಆಗಲಿ ನನಗೂ ನೀನಾದ ಬಿಡು ತೋಟವೋ.
ಏನ್ರಿ, ಈಗ್ಲಾದ್ರೂ ಎಲ್ರು ಸೇರಿ ಪ್ರಸಾದ ಮಾಡೋಣವೇ?
ನಡೆಯತ್ಗೆ ಹೊಟ್ಟೆ ಹಸ್ತೈತಿ.
ಆಯ್ತು ಜಯ, ನಡೆ ಒಳಗೆ ಹೋಗೋಣ.
ಬನ್ನಿ.